ಕರ್ನಾಟಕ ಗೋಹತ್ಯೆ ಮತ್ತು ಪ್ರತಿಬಂಧಕ ಎರಡ್ ಸಾವಿರದ ಇಪ್ಪತ್ತರ ನಿಷೇಧ ಕಾಯ್ದೆಯನ್ನು ಬೆಳಗಾವಿಯಲ್ಲಿ ನಡೆಯುವ ಚಳಿಗಾಲದ ಅಧಿವೇಶನದಲ್ಲಿ ರಾಜ್ಯ ಸರ್ಕಾರ ಕೈಬಿಡಬೇಕು ಎಂದು ಆಗ್ರಹಿಸಿ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಮುಖಂಡರು ನಗರದ ಅಂಬೇಡ್ಕರ್ ವೃತ್ತದಲ್ಲಿ ಪ್ರತಿಭಟನೆ ನಡೆಸಿದರು. ಕಾಂಗ್ರೆಸ್ ಸರ್ಕಾರ ಗೋ ಕಳ್ಳರಿಗೆ ಸಹಕರಿಸುವ ನಿಟ್ಟಿನಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹಿಂದೂ ಸಮಾಜಕ್ಕೆ ಅತ್ಯಂತ ಪೂಜನೀಯವಾದ ಗೋಮಾಂಸ ಹಿಂಸಾತ್ಮಕವಾಗಿ ಕಳ್ಳ ಸಾಗಾಟ ಮಾಡುವ ಪೊಲೀಸರು ವಶಪಡಿಸಿದ ಸಾಗಾಟ ವಾಹನಗಳನ್ನು ಸುಲಭದಲ್ಲಿ ಹಿಂತಿರುಗಿಸುವಂತೆ ಮಾಡಲು ಕರ್ನಾಟಕ ಜಾನುವಾರು ಹತ್ಯೆ ಪ್ರತಿಬಂಧಕ ಹಾಗೂ ಸಂರಕ್ಷಣಾ ಕಾಯ್ದೆ ಎರಡ್ ಸಾವಿರದ ಇಪ್ಪತ್ತನ್ನು ಸಡಿಲಗೊಳಿಸಿ ತಿದ್ದುಪಡಿ ತರಲು ಮುಂದಾಗಿರುವುದು ತಕ್ಷಣವೇ ಕೈಬಿಡಬೇಕು ಎಂದು ಆಗ್ರಹಿಸಲಾಯಿತು. ಗೋವುಗಳಿಗೆ ಹಿಂಸೆ ಹೆಚ್ಚಾಗುವ ಸಾಧ್ಯತೆ ಇರುವ ಈ ತಿದ್ದುಪಡಿಯನ್ನು ತಕ್ಷಣ ಹಿಂದಕ್ಕೆ ಪಡೆಯಬೇಕೆಂದು ಸರ್ಕಾರಕ್ಕೆ ಆಗ್ರಹಿಸಿದರು. ಈಗಿರುವ ಕಾಯ್ದೆಯ ಸೆಕ್ಷನ್ ಎಂಟರ ಪ್ರಕಾರ ಪ್ರಸ್ತುತ ಅಕ್ರಮ ಗೋ ಸಾಗಾಟದ ವಾಹನವನ್ನು ಪೊಲೀಸರು ವಶಪಡಿಸಿದಾಗ ವಾಹನದ ಮೌಲ್ಯದಷ್ಟು ಬ್ಯಾಂಕ್ ಗ್ಯಾರಂಟಿಯನ್ನು ಕೊಟ್ಟೇ ತಾತ್ಕಾಲಿಕವಾಗಿ ಹಿಂಪಡೆಯಲು ಅವಕಾಶವಿದೆ. ಬ್ಯಾಂಕ್ ಗ್ಯಾರಂಟಿಯನ್ನು ಪ್ರಸ್ತುತಪಡಿಸಿ ವಾಹನವನ್ನು ತಾತ್ಕಾಲಿಕವಾಗಿ ಬಿಡುಗಡೆಗೊಳಿಸಲು ಅವಕಾಶವಿದೆ. ಪ್ರಕರಣದ ಅಪರಾಧ ಸಾಬೀತಾದ ವಾಹನವನ್ನು ವಾಪಸ್ ತಂದು ಸರ್ಕಾರಕ್ಕೆ ಮುಟ್ಟುಗೋಲು ಹಾಕಬೇಕಾಗುತ್ತದೆ. ಇದಕ್ಕೆ ತಪ್ಪಿದಲ್ಲಿ ಬ್ಯಾಂಕ್ ಗ್ಯಾರಂಟಿಯ ಹಣವನ್ನು ಸರ್ಕಾರಕ್ಕೆ ಮುಟ್ಟುಗೋಲು ಹಾಕಲಾಗುತ್ತದೆ. ಈಗ ಇರುವ ಕಾಯ್ದೆ ಸಾಕಷ್ಟು ಪರಿಣಾಮಕಾರಿಯಾಗಿದ್ದು, ಬ್ಯಾಂಕ್ ಗ್ಯಾರಂಟಿ ತೆಗೆದುಕೊಳ್ಳುವ ಷರತ್ತಿನಿಂದಾಗಿ ಸಾಕಷ್ಟು ಅಕ್ರಮ ಗೋ ಸಾಗಾಟ ಸ್ವಲ್ಪ ಮಟ್ಟಿಗೆ ಕಡಿಮೆಯಾಗಿದ್ದು, ಸಾವಿರಾರು ಗೋವಂಶಗಳ ರಕ್ಷಣೆಗೆ ಕಾರಣವಾಗಿದೆ. ಇದರಲ್ಲಿ ಗೋಕಳ್ಳ ಸಾಗಾಟಗಾರರಿಗೆ ಬ್ಯಾಂಕ್ ಗ್ಯಾರಂಟಿಯನ್ನು ಕೊಡಲು ಕಷ್ಟವಾಗುತ್ತದೆ ಎಂಬ ಅಸಂಬದ್ಧ ನೆಪವೊಡ್ಡಿ ಅಂತಹ ಆರೋಪಿಗಳ ಮೇಲಿನ ಕನಿಕರದಿಂದ ಕಾಂಗ್ರೆಸ್ ಸರ್ಕಾರವು ತಿದ್ದುಪಡಿಗೆ ಹೊರಟಿದೆ ಎಂದು ಹೇಳಿದರು. ಈ ತಿದ್ದುಪಡಿಯನ್ನು ತಕ್ಷಣ ಹಿಂದೆ ಪಡೆಯಲು ಒತ್ತಾಯಿಸಿ ಪ್ರತಿಭಟನೆ ನಡೆಸಲಾಯಿತು. ಈ ಸಂದರ್ಭದಲ್ಲಿ ರವಿಕುಮಾರ್, ಡಾಕ್ಟರ್ ನಾಗರಾಜ್ ಬಾಲ್ಕಿಡಿ, ರವಿಕೃಷ್ಣ, ನಿರಂಜನ್ ಮೂರ್ತಿ, ಶ್ರೀನಿವಾಸ್ ಯಾದವ್, ಹರೀಶ್ ಬಸವರಾಜ್ ಸಾಲ್ಗುಂದ ಸೇರಿದಂತೆ ಅನೇಕರು ಭಾಗವಹಿಸಿದ್ದರು.
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಗೋ ಮಾತಾ ಕೆ, ಗೋ ಮಾತಾ ಕೆ, ಗಂಗಾ ಮಾತಾ ಕೆ, ಗಂಗಾ ಮಾತಾ ಕೆ.
ಆ, ಹಿಂದೂಗಳಿಗೆ ಹೇಗಾನ ಮಾಡಿ ಒಂದು ಕಷ್ಟ ಕೊಡ್ತಿರ್ಬೇಕು. ಆತ್ಮೀಯ ಸಿದ್ದರಾಮಯ್ಯ ಅವರೇ, ನಿಮ್ಗೆ ಒಂದೇ ಮಾತು ಹೇಳ್ಬೇಕಂತೀವಿ. ಎಷ್ಟು ಜನ ಇದ್ದಾರೆ ನಮ್ಮ ಏನು ತುಷ್ಟೀಕರಣ ರಾಜಕಾರಣ ಮಾಡಕ್ ಹೋಗ್ತೀರಿ ನೀವು? ಎಲ್ಲ ಸೇರಿಸಿ ಒಂದು ಹನ್ನೆರಡರಿಂದ ಹದಿಮೂರು ಪರ್ಸೆಂಟ್ ವೋಟಿಂಗ್ ಸಲಕ್ಕೆ ನೀವು ಗೆದ್ದಬೇಕಾದ್ರೆ ನಲವತ್ನಾಲ್ಕು ಪರ್ಸೆಂಟ್ ಏನು ವೋಟಿಂಗ್, ನಾವೇನು ಮ್ಯಾಂಡೇಟ್ ನಿಮ್ಗೆ ನೂರ ಮೂವತ್ತೈದು ಏನು ಮ್ಯಾಂಡೇಟ್ ನಾವೆಲ್ಲ ಹಿಂದೂಗಳು ಸೇರಿ ಕೊಟ್ಟಿರ್ತೀವಿ. ನೀವೇನು ಬರೀ ಹನ್ನೆರಡು ಪರ್ಸೆಂಟ್ ಲಿಂದ ಏನು ಮ್ಯಾಂಡೇಟ್ ಬಂದು ಗೆದ್ದಿರ ಅಂತ ಅನ್ಕೊಂಡು ಒಂದು ಭ್ರಮೆಯಲ್ಲಿ ಇದ್ದೀರಿ. ಈ ಒಂದು ಭ್ರಮೆ ನಿಮಗೆ ಬಹಳ ಮುಂದಿನ ದಿನಗಳು ಅತಿ ಕೆಟ್ಟದಾಗಿ ಬರುವುದಂತ ಕಾಯಮು. ಯಾಕಂದ್ರೆ ನೀವು ಮಾಡ್ತಿರೋದು ಯಾಕೆ ಹಿಂದೂ ಹಿಂದೂಗಳಂದ್ರೆ ನಿಮ್ಗೆ ಯಾಕೆ ಅಷ್ಟೊಂದು ಕಷ್ಟ ಅಂತ ಗೊತ್ತಾಗ್ತಾ ಇಲ್ಲ ಅಲ್ರಿ. ನಿಮ್ಗೆ ಗೊತ್ತಿರ್ಬೇಕು, ಒಂದು ನಾವು ಮಂಥನ ಮಾಡ್ಬೇಕಾದ್ರೆ ಸಮುದ್ರ ಮಂಥನ ಯಾವಾಗ ನಡೆದಾಗ ಹದಿನಾಲ್ಕು ಶ್ರೇಷ್ಠ ಏನು ಜಂಪ್ಸ್ ಅಂತ ಅಂತೀವಿ, ಸ್ಟೋನ್ಗಳು ಬಂದಾಗ ಎಲ್ಲರ್ಕಿನ್ನ ಎಲ್ಲರೂ ಎಲ್ಲರೂ ಏನೇನೋ ಕೇಳಿದ್ರು. ಆದ್ರೆ ಎಲ್ಲರ್ಕಿನ್ನ ಬ- ದೊಡ್ಡದಾದ ಬಂದಿರೋದೇ ಗೋ ಗೋಮಾತೆ. ಗೋಮಾತೆದೇ ಎಲ್ಲರಕ್ಕಿಂತ ಶ್ರೇಷ್ಠವಾದ ಒಂದು ಹದಿನಾಲ್ಕು ಇದರಲ್ಲಿ ಬಂದಾಗ ತಗೊಂಡ್ರೆ ಅದ್ರ ಬಗ್ಗೆ ನಮ್ಗೆ ಎಷ್ಟು ನಂಬಿಕೆ, ನಂಬಿಕೆ ಅನ್ನೋದಕ್ಕಿಂತ ಅದೊಂದು ಆಸ್ಥಾ. ನಾವು ನಂಬಿಕೆ ನಮ್ದು ವರ್ಡ್ ಅವ್ರದ್ದು ಆಸ್ಥಾ ಎಷ್ಟಿದೆ ನಮಗ ಗೋಮಾತೆ ಬಗ್ಗೆ. ಯಾಕೆ ನಿಮ್ಗೆ ತಿಳಿತಾ ಇಲ್ಲ? ಗೋಮಾತೆಗಳ ಸಲುವಾಗಿ ಎಷ್ಟೊಂದು ಕಷ್ಟಪಟ್ಟು ಸಾವಿರಾರು ವರ್ಷದಿಂದ ಸಾವಿರಾರು ವರ್ಷದಿಂದ ನಾವು ಗೋಮಾತೆಗೆ ಪೂಜೆ ಮಾಡ್ಕೊಂಡು ಬರ್ತಾ ಇದೀವಿ. ನಿಮ್ಗೆ ನಮ್ಮ ಪೂಜೆ ಬಗ್ಗೆ ನಿಮ್ಗೆ ಚಿಂತೆನೇ ಇಲ್ಲ ಏನು? ಹನ್ನೆರಡು ಬರೀ ಒಂದು ಹನ್ನೆರಡು ಪರ್ಸೆಂಟ್ ಓ ಎಸ್ ಎಸ್ ಪಿ ನೀವು ಗೆದ್ದಿದ್ದು ಬರೀ ಹನ್ನೆರಡು ಪರ್ಸೆಂಟ್ ಲಿಂದ ಅಲ್ಲ ಅಂತ ಹೇಳಕ್ ಇಚ್ಛಿಸ್ತಾ ಇದ್ದೀನಿ. ಏನು ಎರಡ್ ನೂರ ಇಪ್ಪತ್ತು ಆ ಪಶು ಸಂರಕ್ಷಣೆ.
ಆಗೋದು ಹಿಂದೂಗಳು ಕೂಡ ನಾವು ಅಷ್ಟೇ ಒಂದು ಜನಸಂಖ್ಯೆಯಲ್ಲಿ ನಿಮಗೆ ವೋಟ್ ಮಾಡಿದಾಗನೇ ಆ ಒಂದು ಸರ್ಕಾರ ಆಗಿದೆ. ದಯವಿಟ್ಟು ನಮ್ಮ ಒಂದು ಆ, ಏನು ಗೋಮಾತೆ ಪ್ರತಿ ನಮ್ಮ ಇಷ್ಟು ಯ- ನಮಗೆ ಅದೊಂದು ದೊಡ್ಡ ದೇವರು ನಮಗೆ. ಆ ದೇವರಿಗೆ ನೀವು ದಿನನಿತ್ಯ ಈ ಟೈಪ್ ಮಾಡೋದ್ರಿಂದ ನಮಗೆ ಬಹಳ ಕಷ್ಟವನ್ನು ಕೊಡ್ತಾ ಇದ್ದೀರಿ. ದಯವಿಟ್ಟು ಇದನ್ನು ನಿಲ್ಲಿಸ್ಬೇಕಂತೇಳಿ ನಾವು ಇವತ್ತು ಈ ಒಂದು ಬಿ ಎಚ್ ಪಿ ಮತ್ತು ಬಜರಂಗ್ ದಳ ಕಡೆಯಿಂದ ನಾವು ಈ ಒಂದು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ.
ಸಂಸ್ಥೆ ಅಧ್ಯಕ್ಷರಾದಿಯಾಗಿ ಸಮಸ್ತ ಪದಾಧಿಕಾರಿಗಳೇ, ಮಾಧ್ಯಮದ ಸಹೃದಯ ಮಿತ್ರರೇ ಹಾಗೂ ಅನೇಕ ಸಮಾಜ ಬಂಧುಗಳೇ ಹಾಗೂ ತಾಯಂದ್ರೆ, ಕರ್ನಾಟಕ ಸರ್ಕಾರ ಈ ಕಲ್ಯಾಣ ಕರ್ನಾಟಕದ ಅಭಿವೃದ್ಧಿಗಾಗಿ ಇಂದು ಬೆಳಗಾವಿಯಲ್ಲಿ ಅಧಿವೇಶನವನ್ನ ಪ್ರಾರಂಭ ಮಾಡ್ತಾ ಇದೆ. ಬಹಳ ಸಂತೋಷ. ಕಳೆದ ಅಧಿವೇಶನದಲ್ಲಿ ಘೋಷಿಸಿರುವಂತಹ ಯೋಜನೆಗಳು ಪೂರ್ಣ ಪ್ರಮಾಣದಲ್ಲಿ ಜಾರಿಯಾಗಿಲ್ಲ ಮತ್ತು ಈ ಒಂದು ಅಧಿವೇಶನದಲ್ಲಿ.
इस वीडियो को लाइक करें, हमारे चैनल को सब्सक्राइब करें और बेल आइकन जरूर प्रेस करें हमारी न्यू वीडियो सबसे पहले देखने के लिए।